Audio Jungle. Srinivasa Govinda, Shri Venkatesha Govinda, Bhaktavatsala Govinda, Bhagavata Priya Govinda, Govinda Hari Govinda, Venkataramana Govinda, Govinda Hari Govinda, Venkataramana Govinda, Nitya Nirmala Govinda, Neelamegha Shyama Govinda, Purana Purusha Govinda, Pundarikaksha Govinda, Govinda Hari Govinda, Venkataramana Govinda, Govinda Hari Govinda, Venkataramana Govinda, Nandanandana Govinda, Navaneetha Chora Govinda, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಶಿಷ್ಟಪಾಲಕ ಗೋವಿಂದ, ಕಷ್ಟ ನಿವಾರಣ ಗೋವಿಂದ, ದುಷ್ಟ ಸಂಹಾರ ಗೋವಿಂದ, ದುರಿತ ನಿವಾರಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ವಜ್ರಮಕುಟಧರ ಗೋವಿಂದ, ವರಾಹಮೂರ್ತಿ ಗೋವಿಂದ, ಗೋಪಿ ಜನಪ್ರಿಯ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ. ದಶರಥ ನಂದನ ಗೋವಿಂದ, ದಶಮುಖ ಮರ್ದನ ಗೋವಿಂದ, ಗೋಪಿ ಜನಪ್ರಿಯ ಗೋವಿಂದ, ಗೋವರ್ಧನೋದ್ಧಾರ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ವೆಂಕಟರಮಣ ಗೋವಿಂದ, ಮತ್ಸ್ಯಕೂರ್ಮ ಗೋವಿಂದ.
ಇಡೀ ಭಾರತ ದೇಶದಲ್ಲೇ ನಡೀತದೆ ವೈಕುಂಠ ಏಕಾದಶಿ. ವಿಶೇಷವಾಗಿ ಪ್ರತಿ ಗ್ರಾಮದಲ್ಲಿ, ಪ್ರತಿ ತಾಲೂಕಿನಲ್ಲಿ ಕೂಡ ವಿಶೇಷವಾಗಿ ನಡೀತದೆ. ವಿಶ್ ತಿರುಪತಿಯಲ್ಲಿ ಇನ್ನೂ ಹೆಚ್ಚು ವಿಶೇಷ ವೈಕುಂಠ ಏಕಾದಶಿ.
ವೆಂಕಟರಮಣ ಸ್ವಾಮಿನ ನಾವು ವಿಶೇಷವಾಗಿ ಬೂದಿಗೆರೆಯಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ.
ಇಪ್ಪತ್ತೈದು ಸಾವಿರ ಜನ
ಸುಮಾರು ಇಪ್ಪತ್ತೈದು ಸಾವಿರ ಜನಕ್ಕಿಂತ ಜಾಸ್ತಿ ಇಲ್ಲಿ ಬಂದು ಪೂಜೆ ಮಾಡಿ ಆಶೀರ್ವಾದ ಪಡೆದು ಅನ್ನ ಸಂತರ್ಪಣೆ ಕೂಡ ಮಾಡಿರ್ತಾರೆ ಈ ಸಮಿತಿಯವರು. ಹಿರಿಯರಂಥ ಲಕ್ಷ್ಮಣ್ ಗೌಡರಿದ್ದಾರೆ, ವೆಂಕಟೇಶ್ ಗೌಡರಿದ್ದಾರೆ ಮತ್ತು ಶಂಕರಣ್ಣ ಬೈರೇಗೌಡರು, ಲಕ್ಷ್ಮಣಮೂರ್ತಿ ಮತ್ತು ಬೈರೇಗೌಡರು, ಹಾಂ ಮಂಜಣ್ಣ,
ಗಿರೀಶ್,
ಗಿರೀಶ್ ಎಲ್ಲ ಮುಖಂಡರು ಕೂಡ ಇದ್ದಾರೆ. ತುಂಬ ಭಕ್ತಿಯಿಂದ ಮಾಡ್ತಾರೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ ಪ್ರಾರ್ಥನೆ ಮಾಡೋಣ, ಒಳ್ಳೆ ಮಳೆ ಬೆಳೆ ಬರಲಿ ಈ ಸಾರಿ, ದೇವರೆಲ್ಲರಿಗೂ ಆಶೀರ್ವಾದ ಮಾಡಿ. ನಮಸ್ಕಾರ.
ವೈಕುಂಠ ಏಕಾದಶಿ ಪ್ರಯುಕ್ತ ಬೂದ್ಗೆರೆಯಲ್ಲಿ ದೇಶನಾರಾಯಣ ಸ್ವಾಮಿ ಸ್ವಾಮಿಯಲ್ಲಿ ಇವತ್ತು ವೈಕುಂಠ ಏದ ಏಕಾದಶಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ, ಇಡೀ ನಮ್ಮ ದಕ್ಷಿಣ ಭಾರತದಲ್ಲೂ ಕೂಡ ಇವತ್ತು ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಯಾರು ದರ್ಶನ ಮಾಡ್ತಾರೆ ಅವ್ರಿಗೆ ವೈಕುಂಠ ಲಭಿಸ್ತದೆ ಅಂತೇಳಿ ಹಿಂದಿನ ಪುರಾಣಗಳಲ್ಲೂ ಕೂಡ ಇರ್ತಕ್ಕಂಥದ್ದು. ನಾರಾಯಣನು ದೇವಲೋಕದ ಸ್ವರ್ಗಲೋಕದ ಒಂದು ಅಧಿಪತಿ. ನಾರಾಯಣನ ಅವತಾರದಲ್ಲಿ ಬಂದಿರತಕ್ಕಂಥವ್ರು ದೇಶನಾರಾಯಣ ಸ್ವಾಮಿ ಇರ್ಬೋದು, ವೆಂಕಟರಮಣ ಸ್ವಾಮಿ ಇರ್ಬೋದು, ಇವರೆಲ್ಲ ಕೂಡ. ಇವತ್ತು ಇಷ್ಟೆಲ್ಲ ಇದ್ದರೂ ಕೂಡ ಇಂದು ಒಂದು ಭಕ್ತಿ ಕಡಿಮೆ ಆಗಲಿಲ್ಲ. ಇವತ್ತು ಯಾವುದೇ ಒಂದು ಹಬ್ಬ ಹರಿದಿನಗಳಲ್ಲೂ ಕೂಡ ನಾವು ದೇವರನ್ನು ಆರಾಧಿಸ್ತೇವೆ, ದೇವರನ್ನು ಪೂಜೆ ಮಾಡ್ತೇವೆ. ಅದೇ ರೀತಿ ಇವತ್ತು ವೈಕುಂಠ ಏಕಾದಶಿ ಪ್ರಯುಕ್ತ ದೊಡ್ಡ ಸಂಖ್ಯೆಯಲ್ಲಿ ಕೂಡ, ಇದು ನಮ್ಮ ದೇವನಹಳ್ಳಿ ತಾಲೂಕಲ್ಲೇ ಕೂಡ ದೊಡ್ಡ ಗ್ರಾಮ ಇದು. ಇದು ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಕೂಡ ಜನ ದೇವರ ಆಶೀರ್ವಾದ ಪಡೆಯಲು, ದೇವರ ಒಂದು ಅನುಗ್ರಹ ಪಡೆಯಲು ಇವತ್ತೆಲ್ಲ ಸೇರ್ತಾ ಇರ್ತಕ್ಕಂಥದ್ದು, ಜನ ಹೋಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಮಗೆ ಶ್ಲಾಘನೀಯ. ದೇವರು ನಂಬಿದ್ರೆ ಯಾರೂ ಕೂಡ ಕೆಡೋದಿಲ್ಲ. ದೇವರ ಆಶೀರ್ವಾದ ಇದ್ದರೆ ನಮ್ಗೆಲ್ಲ ರೀತಿಯ ಅನುಕೂಲ ಸಿಗ್ತದೆ ಅನ್ನೋ ಭಾವನೆ ಇಟ್ಕೊಂಡು ಇವತ್ತು ವೈಕುಂಠ ಏಕಾದಶಿಯ ಪ್ರಯುಕ್ತ ದೇವರುಗಳನ್ನು ನಾವು ಪೂಜೆ ಮಾಡಿದ್ರೆ, ವೀಕ್ಷಣೆ ಮಾಡಿದ್ರೆ, ಪ್ರದಕ್ಷಿಣೆ ಮಾಡಿದ್ರೆ ಅವರ ಅನುಗ್ರಹ ಸಿಕ್ಕೇ ಸಿಗ್ತದೆ ಅನ್ನೋ ಭಾವನೆ ಇಟ್ಕೊಂಡು ಇವತ್ತೆಲ್ಲ ಬರ್ತಾರೆ.
ದೇಶನಾರಾಯಣ ಸ್ವಾಮಿ ವೈಕುಂಠ ಏಕಾದಶಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಬೂದಿಗೆರೆ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ಏಕಾದಶಿ ಮಾಡ್ತಾ ಇದ್ದಾವೆ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಇವತ್ತು ವೀಕ್ಷಣೆ ಮಾಡ್ತಾರೆ. ಬೆಳಗ್ಗೆ ಮೂರುವರೆಗೆ ಅಭಿಷೇಕ ಇಂದ ಸ್ಟಾರ್ಟ್ ಆಗಿ ಸಂಜೆ ಹನ್ನೊಂದು ಹನ್ನೆರಡು ಗಂಟೆವರೆಗೂ ದೇವರ ದರ್ಶನ ಇರುತ್ತದೆ. ನಮ್ಮ ಬೂದಿಗೆರೆ ಗ್ರಾಮದಲ್ಲಿ ವಿಶೇಷವಾಗಿ ಏಕಾದಶಿಯನ್ನು ಆಚರಣೆ ಮಾಡ್ತೇವೆ, ವೈಕುಂಠ ಏಕಾದಶಿಯನ್ನ. ಕಾರಣ ಏನು ಅಂದ್ರೆ, ಪಂಚನಾರಾಯಣರಲ್ಲಿ ಒಂದಾದ ದೇಶನಾರಾಯಣ ಸ್ವಾಮಿ ನಾರಾಯಣನೇ ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ಐತಿಹ್ಯವಿರುವ ದೇವಸ್ಥಾನ. ಸುಮಾರು ಕರ್ನಾಟಕದಲ್ಲೇ ಐದು ನಾರಾಯಣರಲ್ಲಿ ನಮ್ಮ ದೇಶನಾರಾಯಣ ಸ್ವಾಮಿ ದೇವಸ್ಥಾನ ಒಂದು. ಸೊ ಅದರಿಂದ ನಾವು ಬಹಳ ವಿಜೃಂಭಣೆಯಿಂದ ವಿಶೇಷವಾಗಿ ಅಲಂಕಾರಗಳೊಂದಿಗೆ ನಾವು ಈ ಒಂದು ಏಕಾದಶಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ.
ಅದ್ರ ಅದು ಒಂದು ಸುಮಾರು ಅದೇ ಒಂದು ಇಪ್ಪತ್ತೈದು ಜನ ಇಪ್ಪತ್ತೈದು ಸಾವಿರ ಜನ ವೀಕ್ಷಣೆ ಮಾಡ್ತಾರೆ. ಅದರಿಂದ ಒಂದು ಈ ದಾಸೋಹ ಕಾರ್ಯಕ್ರಮ ಇರುತ್ತದೆ. ಆ, ಮ- ಬೆಳಗ್ಗೆ ಒಂದು ಏಳು ಗಂಟೆಗೆ ಸ್ಟಾರ್ಟ್ ಆಗಿ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ದಾಸೋಹ ಇರುತ್ತದೆ. ದಯವಿಟ್ಟು ಭಕ್ತಾದಿಗಳು ಆ, ಒಂದು ಈ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡ್ತಾ ಇರೋರು ಬಂದು ನೋಡ್ಬೇಕಾಗಿ ಕೇಳ್ಕೊಳ್ತೇವೆ.